ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಎಲ್ಲ ಭಕ್ತರಿಗೆ ಮತ್ತು ನಾಡಿನ ಎಲ್ಲ, ನಾಡಿನ ಅನ್ನೋಕ್ಕಿಂತ ಜಗತ್ತಿನ ಎಲ್ಲ ಜನರಿಗೆ ಇವತ್ತಿನ ಈ ಜಗತ್ತಿನಲ್ಲಿ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡ್ತಿರ್ತಕ್ಕಂತಹ ನಮ್ಮ ಅಚ್ಚುಮೆಚ್ಚಿನ ಕಲಿಯುಗದ ಕಾಮಧೇನು ಆಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ. ಈ ಆರಾಧನೆಯಲ್ಲಿ ವಿಶೇಷ ಏನಂದ್ರೆ, ಎಲ್ಲ ದೇವತೆಗಳ ಆರಾಧನೆಯನ್ನು ನಾವು ಮಾಡ್ತೇವೆ. ವಿಷ್ಣು ದೇವರಾಗ್ಬೋದು, ರುದ್ರದೇವರಾಗ್ಬೋದು, ಅಥವಾ ಬ್ರಹ್ಮದೇವರಾಗ್ಬೋದು, ಅಥವಾ ಎಲ್ಲ ದೇವತೆಗಳ ದೇವತೆಗಳ ಆರಾಧನೆಯನ್ನ ಮಾಡ್ತೇವೆ. ಲಕ್ಷ್ಮೀ ದೇವಿಯ ಸಣ್ಣ ಲಕ್ಷ್ಮೀದೇವಿ ವರಮಹಾಲಕ್ಷ್ಮಿ ವ್ರತ ಅಂತ ಮಾಡ್ತೇವೆ. ಅನಂತ ಪದ್ಮನಾಭಂಗೆ ಅನಂತ ಪದ್ಮನಾಭ ವ್ರತ ಅಂತ ಮಾಡ್ತೇವೆ. ಆದ್ರೆ ಯಾವ ಜತಿ ಜಾತಿ ಮತ ಭೇದ ಇಲ್ಲದೆ ಮಾಡ್ತಕ್ಕಂಥ ಆ ಏಕೈಕ ಒಂದು ವ್ರತ ಅಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಇದೊಂದು ಪರ್ವಕಾಲ. ಈ ಪರ್ವಕಾಲ ಯಾಕೆ ಹೇಳ್ತಾರೆ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವಿತ ಕಾಲದಲ್ಲಿ ಆ ತುಂಬಾ ಕಷ್ಟವನ್ನು ಅನುಭವಿಸಿದವರು. ಕಾರಣ ಏನು, ಅವ್ರಿಗೆ ಬೇಕಾದಷ್ಟಿತ್ತು, ಆದ್ರೆ ಅವರು ಒಂದು ವ್ರತವನ್ನ ಮಾಡ್ತಾ ಇದ್ರು. ಆ ವ್ರತದಲ್ಲಿ ಏನಿದೆ ಅಂದ್ರೆ, ಒಂದು ಇಡೀ ಅಂದ್ರೆ ನಾಲ್ಕು ತುತ್ತು, ಆ ಥರ ಎಂಟು ಇಡೀ ಅನ್ನವನ್ನ ಅಕ್ಕಿಯನ್ನ ಸಂಪಾದನೆಯನ್ನ ಮಾಡ್ಕೊಂಬಂದು ದೇವರಿಗೆ ನೈವೇದ್ಯ ಮಾಡಿ ಒಬ್ಬ ಬ್ರಾಹ್ಮಣನಿಗೆ ಊಟ ಹಾಕಿ ತಾವೂ ಊಟ ಮಾಡಿ ತಮ್ಮ ಹೆಂಡತಿ ಮಕ್ಕಳನ್ನ ಎಲ್ಲರನ್ನೂ ಸಾಕ್ತಾ ಇದ್ರು. ಇದು ದೇವರ ರಾಯರ ದಿನನಿತ್ಯದ ಒಂದು ಕರ್ತವ್ಯವಾಗಿತ್ತು. ಮತ್ತೆ ಅವರು ವಿದ್ಯಾಪೀಠಕ್ಕೆ ಹೋಗಿ ಪಾಠ ಪ್ರವಚನಗಳನ್ನ ಮಾಡುವಂತಹ ಕರ್ತವ್ಯವನ್ನು ಕೂಡ ರಾಯರು ಮಾಡಿದ್ರು. ಇದನ್ನೆಲ್ಲ ನೋಡಿದಂತಹ ರಾಮದೇವರು ಅವ್ರಿಗೊಂದು ಒಳ್ಳೆ ಫಲವನ್ನ ಕೊಟ್ಟರು. ಕಾರಣ ಏನು, ಕಷ್ಟಪಟ್ಟರು ಅಂತಲ್ಲ, ಅವರ ಪಾಠ ಪ್ರವಚನದ ವಾಕ್ಪರಿ ಹಂಗೆ. ಇವತ್ತು ಏನು ನಂಜನಗೂಡು ಮಠ ಅಂತ ಹೆಸರಿದೆ, ಅದು ನಂಜನಗೂಡು ಮಠ ಅಂತ ಬರ್ಲಿಕ್ಕೆ ಆಗಿನ ಕಾಲದ ಅಲ್ಲಿನ ರಾಜನ ಹತ್ರ ಅವರು ವಾದ ಮಾಡಿ ಗೆದ್ದಂಥದ್ದು. ಅದೊಂದೇ ಕಡೆ ಅಲ್ಲ, ಹಲವಾರು ಕಡೆಯಲ್ಲಿ ರಾಯರು ತಮ್ಮ ವಾದವನ್ನ ಮಂಡನೆ ಮಾಡಿ ಅವರು ಅನೇಕ ಅನೇಕ ಜಾಗಗಳನ್ನ ಗೆದ್ದಿದ್ದಾರೆ. ಇದೊಂದೇ ಅಲ್ಲ, ರಾಯರು ಬರೀ ವಾದ ಅಂದ್ರೆ ಏನು, ಶಾಸ್ತ್ರವನ್ನ ವಾದ ಮಾಡ್ತಿದ್ದವ್ರು ಒಂದೇ ಅಲ್ಲ, ಅವ್ರು ಮಾಡ್ತಿದ್ದಿದ್ದೇನೆಂದ್ರೆ ಸಂಗೀತದಲ್ಲಿ ವಾದ ಮಾಡೋರು. ಯಾಕೆಂದ್ರೆ ರಾಯರು ತುಂಬಾ ಇಷ್ಟಪಡ್ತಾ ಇದ್ದಿದ್ದು ವೀಣೆ. ಆ ವೀಣೆಯ ಮೂಲಕ ಸಂಗೀತದಲ್ಲಿ ವಾದವನ್ನ ಮಾಡಿ ಆ ಸಂಗೀತದ ವಾದದಲ್ಲಿ ಕೂಡ ಜಯವನ್ನ ಕಳಿಸಿದವರು ನಮ್ಮ ರಾಯರು. ಮತ್ತು ಇವತ್ತಿನ ಕಲಿಯುಗದ ಕಾಮಧೇನು, ನಾವು ಅನ್ಕೋಬಹುದು ಎಷ್ಟೋ ಜನಕ್ಕೆ ರೋಗ ಪರಿಹಾರ ಆಗಲ್ಲ ಅಂತ. ಅದಕ್ಕೆ ದಾಸರು ಹೇಳಿರೋದು ರೋಗ ಅರಣಿ ಕೃಪಾ ಸಾಗರ ಶ್ರೀ ಗುರು ಅಂತ. ಯಾಕೆ ಅಂದ್ರೆ ಎಷ್ಟೋ ಜನ ಡಾಕ್ಟರ್ಸು ಇವತ್ತು ಎಲ್ಲವನ್ನ ಮಾಡಿದ ಮೇಲೆ ಒಂದ್ ಕೈ ಬಿಟ್ಬಿಡ್ತಾರೆ.
ನಮ್ಮ ಕೈಲೆಲ್ಲ ಆಗೋಯ್ತು, ಇನ್ನು ದೇವ್ರು ನೋಡ್ಕೋಬೇಕು ಅಂತ. ಆದ್ರೆ ಕಷ್ಟಪಟ್ಟು ಏನೇ ಕಷ್ಟ ಇದ್ರು ಏನೇ ರೋಗ ಇದ್ರು ನಮ್ಮನ್ನ ಪರಿಪಾಲಿಸಿ ಅಂತ ಬಂದಂತ ಬಂದು ನಿಂತ್ಕೊಂಡು ರಾಯರ ಮುಂದೆ ನಿಂತ್ಕೊಂಡು ಬೇಡಿದರೆ ರಾಯರು ಯಾವತ್ತಿಗೂ ಯಾವ ರೋಗವನ್ನು ಪರಿಪಾಲನೆ ಮಾಡಲ್ಲ ಅಂತ ಹೇಳೋದು. ಕಷ್ಟ ಏನೇ ಇರ್ಲಿ, ಕಷ್ಟನೂ ಪರಿಪಾಲನೆ ಮಾಡ್ತಾರೆ, ರೋಗನೂ ಪರಿಪಾಲನೆ ಮಾಡ್ತಾರೆ. ಅವರ ಅಂತರ್ಯಾಮಿಯಾದ ರಾಮಚಂದ್ರ ದೇವರನ್ನ ಯಾರು ಪೂಜೆ ಮಾಡ್ತಾರೆ, ಯಾರು ಸದಾ ನೆನಪು ಮಾಡ್ಕೊಂತಾರೆ ಅಂತವ್ರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲವನ್ನ ಕೊಟ್ಟು, ಯಾರಿಗೆ ಸಂತಾನ ಇಲ್ಲ ಸಂತಾನ ಭಾಗ್ಯವನ್ನು ಕೊಟ್ಟು, ಯಾರಿಗೆ ಮದುವೆ ಆಗಲ್ಲ ಅಂತವ್ರಿಗೆ ಮದುವೆ ಭಾಗ್ಯವನ್ನು ಕೊಟ್ಟು, ಯಾರಿಗೆ ಮನೆ ಇಲ್ಲ ಅಂದ್ರೆ ನಾವೇನ್ ಅನ್ಕೋಬೇಕು ಅಂದ್ರೆ ರಾಯರ ಮುಂದೆ ಬಂದು ಕೇಳಬಾರ್ದು, ಸ್ವಾಮಿ ನನಗೆ ಮನೆ ಇಲ್ಲ ಮನೆ ಕೊಡಿ, ನನಗೆ ಕಾಸಿಲ್ಲ ಕಾಸು ಕೊಡಿ. ಯಾಕೆ ಕೇಳಬಾರ್ದು ಅಂದ್ರೆ ನಮ್ಮ ಅಂತರ್ಯಾಮಿ ಏನಿದೆ ಮನಸ್ಸಿನಲ್ಲಿ ಅದು ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರ ಎದುರುಗಡೆ ಇಲ್ಲ. ಹೌದು, ಇವತ್ತು ಬೃಂದಾವನದಲ್ಲಿ ನೆಲೆಸಿ ಎಲ್ಲರಿಗೂ ನಾವು ದೇವರಿಗೆ ಒಂದು ಶ್ಲೋಕವನ್ನು ಹೇಳ್ತೇವೆ, ಯೋನ ಪಿತಾ ನಿತ ಯೋ ವಿಧಾತ ಧಾಮಾನಿ ವೇದ ಭುವನಾನಿ ವಿಶ್ವ. ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಸಮಸ್ತ ಜೀವರಾಶಿಗಳಿಗೆ ದೇವರು ಪಿತೃ ದಾತ ಯೋನ ಪಿತಾಜನಿತ ಅಂದ್ರೆ ಏನು, ಮಾತೃವಾಗಿ ಪಿತೃವಾಗಿ ಎಲ್ಲರನ್ನೂ ಸಲಹುತ್ತಿರೋನು ದೇವರು. ಆದ್ರೆ ಅಂತ ದೇವ್ರು ಎಲ್ಲಾ ಕಡೆ ಬರ್ಲಿಕ್ಕಾಗಲ್ಲ. ಅದಕ್ಕೇನ್ ಮಾಡ್ದ, ತನ್ನ ಇನ್ನೊಂದು ತನ್ನ ಇನ್ನೊಂದು ಒಂದು ರೂಪದಲ್ಲಿ, ಹಲವಾರು ರೂಪದಲ್ಲಿ ಬಂದ, ಯಾವ ರೂಪದಲ್ಲಿಯೂ ಅವ್ನು ಬರ್ಲಿಕ್ಕಾಗಲ್ಲ ಅಂತೇಳಿ ಇವತ್ತಿನ ಏನು ನಾವು ತಿರುಪತಿಯಲ್ಲಿ ನೋಡ್ತೀವಿ, ಶ್ರೀನಿವಾಸ ರೂಪದಲ್ಲಿ ಬಂದ. ಅಂತ ಶ್ರೀನಿವಾಸನನ್ನ ಇವತ್ತು ಪೂಜೆಯನ್ನ ನಿತ್ಯದಲ್ಲಿಯೂ ಪೂಜೆಯನ್ನ ಮಾಡಿ ಬೆಳ್ಳಿ ಶ್ರೀನಿವಾಸ ಬೆಳ್ಳಿಯ ಪ್ರತಿಮೆಯನ್ನ ಕೆತ್ತನೆ ಮಾಡಿದವರು ಕೂಡ ರಾಯರ. ಇವತ್ತಿಗೂ ಶ್ರೀಮಠದಲ್ಲಿ ಅದರ ಪೂಜೆಯನ್ನು ನಡೆಯುತ್ತೆ. ಮತ್ತು ಅದೊಂದೇ ಅಲ್ಲ, ಆ ತಿರುಪತಿ ಸಾಕ್ಷಾತ್ ಶ್ರೀ ಶ್ರೀನಿವಾಸನ ಒಂದು ಸಾನ್ನಿಧ್ಯವನ್ನ ಮಂತ್ರಾಲಯದಲ್ಲಿ ತಾವೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಶ್ರೀನಿವಾಸನನ್ನ ಪ್ರತಿಮೆಯಲ್ಲಿ ಕರೆಸಿದ್ದಾರೆ.
ಅವರೇ ಕೆತ್ತಿರುವಂತದ್ದು.
ಅಲ್ಲ, ಅವರೇ ಮಾಡಿರ್ತಕ್ಕ ಪ್ರತಿಷ್ಠಾಪನೆ ಮಾಡಿರೋದು ಪ್ರತಿಮೆಯಲ್ಲಿ ಆ ಒಂದು ಜಾಗದಲ್ಲಿ ಆ ಇವತ್ತು ಅಲ್ಲಿ ಮಂಚಾಲಯದ ಮಂತ್ರಾಲಯದಲ್ಲಿ ಶ್ರೀನಿವಾಸ ದೇವರ ದೇವಸ್ಥಾನ ಇದೆ. ಅವ್ರು ಪ್ರಾ ಪ್ರಾರ್ಥನೆ ಮಾಡ್ತಿದ್ದಕ್ಕೆ ಶ್ರೀನಿವಾಸ ದೇವರು ತಾವೇ ಅಲ್ಲಿ ಒಲ್ದು ಬಂದು ನಿಂತಿರ್ತಕ್ಕಂತಹ, ಏನ್ ತಿರುಪತಿಲಿ ನಿಂತಿದ್ದಾರೆ ತಿರುಪತಿಯ ತರಾನೇ ಇಲ್ಲೂ ಬಂದು ನಿಂತಿರ್ತಕ್ಕಂತಹ ಶ್ರೀನಿವಾಸ ದೇವರು. ಮತ್ತು ಮಂಚಾಲೆ ಗ್ರಾಮ, ನಾವ್ ಅನ್ಬೋದು ಮಂಚಾಲೆ ಅನ್ನೋದು ಒಂದು ದೇವಿ. ಆ ದೇವಿಗೆ ಯಾಕೆ ಅಂದಾಗ ರಾಯರು ತಮ್ಮ ಬೃಂದಾವನವನ್ನ ಮಾಡಿಕೊಳ್ಳಬೇಕಾದರೆ ಎಲ್ಲಿ ಹುಡುಕಿದರು? ಅಲ್ಲಿನ ರಾಜ ಕೇಳ್ದ, ನಿಮ್ಗೆ ಯಾವದ್ ಬೇಕೋ ಏನು ಬೇಕೋ ಕೇಳಿ. ಆ ಮು ಒಬ್ಬ ಮುಸ್ಲಿಂ ರಾಜ ತನ್ನ ಒಂದು ಇವರ ಒಂದು ಏನು ಪ್ರತಿ ಪರೀಕ್ಷೆಯನ್ನ ಮಾಡಬೇಕು ಅಂತೇಳಿ ಮಾಂ ತಟ್ಟೆಯಲ್ಲಿ ಮಾಂಸವನ್ನು ತಂದು ಅವ್ರ ಮುಂದೆ ಇಡ್ತಾರೆ. ಆ ಮಾಂಸವನ್ನ ಕಂಡಂತಹ ರಾಯರು ಜ್ಞಾನದೃಷ್ಟಿಯಲ್ಲಿ ಕಂಡ್ರು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಕೇವಲ ಮಂತ್ರೋಕ್ತಪೂರ್ವಕವಾಗಿ ಕೈಯಲ್ಲಿ ನೀರನ್ನು ಹಾಕೊಂಡು ಆ ನೀರಿನಿಂದ ಅವರು ಪ್ರೋಕ್ಷಣೆ ಮಾಡಿ ಎಲ್ಲ ಮಾಂಸ ಪದಾರ್ಥಗಳನ್ನ ಹಣ್ಣುಗಳನ್ನಾಗಿ ಮಾಡಿದ್ರು. ಆಗ ರಾಜ ಹೇಳಿದ, ನಿಮ್ಗೆ ಏನು ಬೇಕು? ಆಸ್ತಿ, ಐಶ್ವರ್ಯ, ಒಡವೆ. ಸ್ವಾಮಿಗಳು ರಾಘವೇಂದ್ರ ಸ್ವಾಮಿಗಳಂದ್ರು, ಇದು ಯಾವುದು ಬೇಡ, ಅರ್ಥ ಆಯ್ತಾ, ನಂಗೆ ಇದು ಯಾವುದು ಬೇಡ, ನನಗೆ ಬೇಕಾಗಿರೋದು ನೀವು ಬರಡು ಭೂಮಿ. ಆಕ್ಚುಲಿ ಮಂತ್ರ ಮಂಚಾಲಯ ಬರಡು ಭೂಮಿ, ಆದ್ರೆ ರಾಯರು ತಗೊಂಡ್ಮೇಲೆ ಅದು ಬರಡು ಭೂಮಿಯಾಗಿ ಬರಡು ಭೂಮಿ ಆಗಿದ್ದು ಇವತ್ತು ವ್ಯವಸಾಯ ಭೂಮಿಯಾಗಿದೆ. ಎಷ್ಟೋ ಜನ ಅಲ್ಲಿ ಕೃಷಿಕರು ವ್ಯವಸಾಯವನ್ನು ಮಾಡಿ ಇವತ್ತು ಅನ್ನವನ್ನು ತಾವು ಸ್ವೀಕಾರ ಮಾಡ್ತಾ ಇದ್ದಾರೆ, ಬೇರೆಯವ್ರಿಗೂ ಸ್ವೀಕಾರ ಮಾಡ್ತಾ ಇದ್ದಾರೆ. ಅಂತಹ ರಾಯರ ಆರಾಧನೆ ಇದು ಮುನ್ನೂರ ಐವತ್ನಾಲ್ಕನೇ ಆರಾಧನೆ. ಏನಿದು ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಅಂದ್ರೆ, ರಾಘವೇಂದ್ರ ಸ್ವಾಮಿಗಳು ಬೃಂದಾವಸ್ಥರ ಆದ ಮೇಲೆ ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ತಾವು ನೆಲೆಸಿ ಬಂದ ಎಲ್ಲ ಭಕ್ತರಿಗೆ ತಮ್ಮ ಪುಣ್ಯವನ್ನು ಧಾರೆ ಎರೀತಾರೆ. ಎಲ್ಲರೂ ಅನ್ಕೋಬಹುದು, ಬೃಂದಾವನದಿಂದ ಏನ್ ಪುಣ್ಯ ಧಾರೆ ಎರೀತಾರೆ? ಯತಿಗಳಿಗೆ ಒಂದು ಆ, ಇದಿದೆ, ಏನಂದ್ರೆ ಅವರು ಯಾವಾಗ ಜಪವನ್ನ ಮಾಡ್ಬೇಕು. ಅದಕ್ಕೆ ನಾವು ಯಾರೇ ಸನ್ಯಾಸಿಗಳು ಕಂಡ್ರು ಕೂಡ ಅವ್ರಿಗೆ ನಮಸ್ಕಾರ ಮಾಡ್ತೀವಿ. ಕಾರಣ ಏನಂದ್ರೆ ಅವ್ರು ಜಪದ ಸಿದ್ಧಿಯಲ್ಲಿರ್ತಾರೆ. ಆ ಜಪವನ್ನು ಮಾಡಿ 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 ಪುಣ್ಯವನ್ನು ಸಂಪಾದನೆ ಮಾಡಿರ್ತಾರೆ. ಆ ಪುಣ್ಯವನ್ನ ಧಾರೆ ಎರೆಯೋದು ಯಾವಾಗ? ಈ ಮೂರು ದಿವಸಗಳ ಪರ್ವಕಾಲದಲ್ಲಿ. ಅದಕ್ಕೆ ನಾವೆಲ್ಲೇ ಇರ್ಲಿ, ಏನೇ ಇರ್ಲಿ, ಎರಡು ಕಾರ್ಯಕ್ರಮ ಮಾತ್ರ ಬಿಡಲ್ಲ. ಒಂದು ಗುರುಪೌರ್ಣಿಮೆ, ಯಾಕೆಂದ್ರೆ ಗುರುಪೌರ್ಣಿಮೆ ದಿವಸನೂ ರಾಯರು ಕಂಡ್ಬಿಟ್ಟಿರ್ತಾರೆ. ಎರಡನೇದು ಆ ರಾಯರ ಆರಾಧನಾ ಮಹೋತ್ಸವ. ಅದಕ್ಕೆ ನೀವು ರಾಯರ ಮಂತ್ರಾಲಯಕ್ಕೆ ಹೋದಾಗ ಅಥವಾ ಎಲ್ಲೇ ಬೃಂದಾವನಗಳನ್ನು ನೋಡಿ, ರಾಯರಿಗೆ ಇಲ್ಲಿ ಒಂದು ಕಣ್ಣಿಡ್ತಾರೆ, ಕೆಳಗಡೆ ಒಂದು ಚಿಕ್ಕ ಕಣ್ಣಿಟ್ಟಿರ್ತಾರೆ. ಆ ಕಣ್ಣನ್ನ ನಾವು ನೋಡ್ಬೇಕು, ಯಾವುದು ಮೇಲಿನ ಕಣ್ಣನ್ನ ನಾವು ನೋಡ್ಬೇಕು. ಆ ಚಿಕ್ಕ ಕಣ್ಣು ಜ್ಞಾನ ದೃಷ್ಟಿ. ಆ ಜ್ಞಾನ ದೃಷ್ಟಿಯಿಂದ ರಾಯರು ನಮ್ಮನ್ನು ನೋಡಿದ್ರು ಅಂದ್ರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕೆ ರಾಯರ ಮಠದಲ್ಲಿ ರಾಯರ ಬೃಂದಾವನಕ್ಕೆ ಮೇಲ್ಗಡೆ ದೊಡ್ಡ ಕಣ್ಣು, ಕೆಳಗಡೆ ನಾಮಗಳ ಹತ್ರ ಚಿಕ್ಕ ಕಣ್ಣು ಇಟ್ಟಿರ್ತಾರೆ. ಇದು ಕಾ ಇದು ಇದರ ಅರ್ಥ ಜ್ಞಾನ ದೃಷ್ಟಿ ಒಂದು, ಮತ್ತು ವ್ಯವಹಾರಿಕ ನಾವು ನಾವು ನೋಡುವಂತಹ ಜ್ಞಾನದಿಂದ ನೋಡುವಂತಹ ದೃಷ್ಟಿ. ಆ ದೃಷ್ಟಿಯಿಂದ ಆ ಕಣ್ಣನ್ನು ನೋಡಿದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಅಶಮಲವಾದ, ಅಶಮಲ ಅಂದ್ರೆ ಬೇಡದಂತಹ ಕಾಮನೆಗಳನ್ನ ರಾಯರು ತೋರಿಸ್ತಾರೆ. ಅವರು ಜ್ಞಾನ ದೃಷ್ಟಿಯಿಂದ ನೋಡಿದರೆ ನಮ್ಮ ಏನು ಕಾಮನೆಗಳಿದೆ, ಮನೆ ಕಟ್ಟೋದು, ಮಕ್ಕಳಾಗೋದು, ಮದುವೆ ಆಗುವಂಥದ್ದು, ಪಾಸ್ ಆಗುವಂಥದ್ದು, ಅದೆಲ್ಲವೂ ಕೂಡ ಪರಿಹಾರ ಆಗತ್ತೆ. ಇದಕ್ಕೆ ಸಾಕ್ಷಿ ಅಂದ್ರೆ ಇದೇ ಶ್ರೀಮಠದಲ್ಲಿ ಗುರುಪೌರ್ಣಿಮೆಯ ದಿನ ಐದು ಜನ ಕುರುಡರು ಬಂದಿದ್ರು. ಕುರುಡರು ಐದು ಜನ ಕುರುಡರು ಬಂದಿದ್ರು. ಅವರು ಬಂದು ಒಬ್ರ ಮೇಲೆ ಒಬ್ರು ಕೈ ಇಟ್ಕೊಂಡ್ ಬಂದ್ರು. ಬಂದು ನಿಂತ್ಕೊಂಡು ಹೀಗೆ ಅಂದ್ರು. ನಾವೆಲ್ಲ ಅನ್ಕೊಂತೀವಿ ಏನ್ ಹೀಗಂದ್ರು ಅಂತ, ಆದ್ರೆ ಅಂತರಂಗದಲ್ಲಿ ಅವ್ರು ರಾಯರನ್ನ ಕಂಡ್ರು.
ಅವರು ಈಗ ಅಂದ್ರಲ್ವಾ, ಅಂದ್ರೆ ನಾವು ಅಂದಿದ್ದೇನು, ರಾಯರ್ನ ಅವ್ರೇನು ಪೂಜೆ ಮಾಡ್ತಾರೆ, ಆ ಅವರು ಅಂತರಂಗದಲ್ಲಿ ಸ್ವಾಮಿ ನಿನ್ನ ಚರಣವನ್ನು ನಾನು ನೋಡಿದೆ. ಅದಕ್ಕೆ ಅಂತರಂಗದಲ್ಲಿ ಅರಿಯ ಕಾಣದವು ಹುಟ್ಟು ಕುರುಣನು. ಯಾಕೆ ಹೇಳಿದ್ದಾರೆ ಅಂದ್ರೆ, ನಮ್ಮ ಈ ಕಣ್ಣಿದೆಯಲ್ಲ, ಈ ಕಣ್ಣು ಸಾವಿರ ಜನ ನೋಡುತ್ತೆ, ಸಾವಿರ ಥರ ಕಾಮನೆಗಳನ್ನ ಮಾಡುತ್ತೆ. ಆದ್ರೆ ಈ ಒಳಗಿನ ಕಣ್ಣಿರುತ್ತಲ್ಲ, ಅದಕ್ಕೆ ಯಾರನ್ನು ನೋಡ್ಬೇಕು? ದೇವರನ್ನ ನೋಡ್ಬೇಕು. ದೇವರನ್ನ ನೋಡ್ಬೇಕು ಅಂದ್ರೆ ಯಾರು ಬೇಕು? ಗುರುವಿನ ಮೂಲಕ ಹೋಗ್ಬೇಕು. ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕ್ತಿ. ಯಾವ ಗುರುವಿನ ಗುಲಾಮ? ಎಲ್ಲರೂ ಹೇಳ್ತಾರೆ, ಹಲವಾರು ಗುರು ಗುರುಗಳಿರ್ತಾರೆ. ಇವಾಗ ನಮ್ಗೆ ಪಾಠ ಹೇಳ್ಕೊಟ್ಟಂತಹ ಟೀಚರ್ಸು ಗುರುಗಳೇ, ನಮ್ಗೆ ವಿದ್ಯಾಶಾಸ್ತ್ರವನ್ನು ಹೇಳ್ಕೊಟ್ಟಂತಹ ಗುರುಗಳು ಗುರುಗಳೇ. ಎಲ್ಲರನ್ನೂ ಹಿಡಿದ್ರು ಕೂಡ, ಯಾರನ್ನೇ ಹಿಡಿದ್ರು ಕೂಡ ರಾಯರ ಪಾದವನ್ನು ಹಿಡಿಬೇಕಂತ. ಯಾಕೆ ಅಂದ್ರೆ ಹರಿಕಥಾಮೃತ ಸಾರ ಅಂತ ಒಂದು ಗ್ರಂಥ ಇದೆ. ಆ ಗ್ರಂಥದಲ್ಲಿ ಏನ್ ಆ ಗ್ರಂಥದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಹರಿಕಥಾಮೃತ ಸಾರ ಗುರುಗಳ ಚರಣದಿಂದ ಪಳಿತು ಪೇಳುವೆ, ಭಗವತ್ ಭಕ್ತರು ಇದನ್ನ ಆರದಿ ಕೇಳುವುದು. ಅಂದ್ರೆ ಏನು, ಇದನ್ನ ಹರಿಕಥಾಮೃತ ಸಾರ ಎಷ್ಟೇ ಇದಾಗಿದ್ರು ಕೂಡ ಬರ್ದವ್ರು ಜಗನ್ನಾಥ ದಾಸರು ಅಂತ ಅವ್ರು ಎಷ್ಟೇ ಬರ್ದಿದ್ರು ಕೂಡ ಇದನ್ನ ಯಾರಿಂದ ಕೇಳಬೇಕು ಅಂತ ಅಂದ್ರೆ ಗುರುಗಳ ಮೂಲಕ ಕೇಳ್ಬೇಕಂತ. ಜಗನ್ನಾಥ ದಾಸರನ್ನ ಒಬ್ರನ್ನ ಕೇಳಿದ್ರಂತೆ, ಯಾರೋ, ಸ್ವಾಮಿ ಇದೇನೋ ಬರ್ದಿದ್ದೀರಾ, ನಂಗೆ ಅರ್ಥ ಆಗ್ಲಿಲ್ಲ. ಅಯ್ಯ ನಾನೆಲ್ಲ ನಾನ್ ಬರ್ದಿದ್ದಲ್ಲ, ನಮ್ ಗುರುಗಳು ಬರ್ದಿದ್ದು, ಅಲ್ಲಿಗೆ ಹೋಗಿ ಕೇಳು. ಅವ್ರು ಯಾರೋ ಒಬ್ರು ಗುರುಗಳ ಹೆಸರು ಹೇಳಿದ್ರು. ಆ ಗುರುಗಳಿಂದ ಇನ್ನೊಬ್ರು ಗುರುಗಳು, ಆ ಗುರುಗಳಿಂದ ಇನ್ನೊಬ್ರು ಗುರುಗಳು, ಹಂಗೆ ಎಲ್ಲಾ ಗುರುಗಳ ಹತ್ರ ಹೋಗಿ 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 ಕೊನೆಗೆ ರಾಯರ ಹತ್ರ ಬಂತದ್ದು. ರಾಯರಂದ್ರು, ರಾಯರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಯಾವುದೂ ಇಲ್ಲ. ಯಾಕೆಂದ್ರೆ ಸಕಲ ಶಾಸ್ತ್ರಗಳನ್ನ ಅರವತ್ ಏನು ವಿಜೇಂದ್ರ ಸ್ವಾಮಿಗಳು ಅಂತ ಅವ್ರ ಗುರುಗಳ ಗುರುಗಳಿದ್ರು, ಅವರು ಅರವತ್ನಾಲ್ಕು ವಿದ್ಯೆಯನ್ನ ಕಲ್ತಿದ್ರು. ಅಂತಹ ಕಲ್ತೆ ವಿದ್ಯೆಯಲ್ಲಿ ನೆಕ್ಸ್ಟ್ ಇವರೇ, ಆಯ್ತಾ? ಹಾಗಾಗಿ ಅಂತಹ ರಾಯರನ್ನ ಕೇಳಿದಾಗ ಅವ್ರು ಹೇಳಿದ್ರಂತೆ, ನನ್ಗೆ ಯಾಕೋ ಇದು ಗೊತ್ತಿಲ್ಲಪ್ಪ, ನೀನ್ ನಮ್ಮ ಗುರುಗಳನ್ನ ಕೇಳು. ಅವ್ರ ಗುರುಗಳು ಯಾರು? ಸುಧೀಂದ್ರ ತೀರ್ಥರು. ಅವರ ಮುಂಚೆನೆ ಹೇಳ್ಬಿಟ್ಟಿದ್ರು, ಇವ್ರು ರಾಯರು ಮುಂಚೆ ಪೀಠ ತಗೊಳಕ್ ಮುಂಚೆನೆ ಹೇಳಿದ್ರು, ಲೋಕೇ ಖ್ಯಾತೋ ಭವಿಷ್ಯತಿ, ಲೋಕದಲ್ಲಿ ಖ್ಯಾತಿಯನ್ನು ಹೊಂದುವವರು, ಭವಿಷ್ಯದಲ್ಲಿ ಖ್ಯಾತಿಯನ್ನು ಹೊಂದುವವರು ನಮ್ಮ ರಾಯರು. ಅಂತಹ ರಾಯರನ್ನು ನೀವು ಸ್ಮರಣೆ ಮಾಡಬೇಕು. ಸರಿ, ರಾ ಸುಧೀಂದ್ರ ತೀರ್ಥರ ಹತ್ರ ಹೋದು, ಸುಧೀಂದ್ರ ತೀರ್ಥರು ನಮ್ಮ ಗುರುಗಳು ವಿಜೇಂದ್ರ ತೀರ್ಥರ ಹತ್ರ ಹೋಗು, ಅಲ್ಲಿಂದಾನೇ ಎಲ್ಲಾರ ಹತ್ರ ಹೋಗಿ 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 ಕೊನೆಗೆ ಪ್ರಾಣದೇವರು ಏನ್ ಆಂಜನೇಯ ಅಂತಿದ್ದಾನೆ ಅವ್ರ ಹತ್ರ ಬಂದ್ರು. ಆಂಜನೇಯ ಪ್ರಾಣದೇವರು ನೋಡಿದ್ರು, ಓ ಇದೆಲ್ಲ ನಂಗೆ ಗೊತ್ತಾಗಲ್ಲಪ್ಪ, ನಮ್ಮ ತಾಯಿ ಲಕ್ಷ್ಮೀದೇವಿ ಹತ್ರ ಹೋಗು, ನಮ್ಮ ಅಪ್ಪನ ವಿಚಾರ ಅವರೇ ಹೇಳೋದು. ಲಕ್ಷ್ಮೀದೇವಿ ಹತ್ರ ಹೋದ್ರು. ಲಕ್ಷ್ಮೀದೇವಿ ಇದೆಲ್ಲ ನಂಗೆ ಗೊತ್ತಿದೆ, ಗೊತ್ತಿದ್ರೆ ನಾನು ಹೇಳಕ್ಕಾಗಲ್ಲ, ನೀವು ದೇವ್ರ ಹತ್ರ ಹೋಗು. ದೇವ್ರ ಹತ್ರ ಹೋಗಿ ಕೇಳಿದ್ರೆ ದೇವ್ರಂದಂತೆ, ಇದು ಯಾರು ಬರೆದ್ರು ಅವ್ರ ಹತ್ರನೇ ಹೋಗಿ ಕೇಳು. ತಿರ್ಗಾ ಜಗನ್ನಾಥ ದಾಸ್ ಹತ್ರ ಬಂದಾಗ ಜಗನ್ನಾಥ ದಾಸರಂದ್ರಂತೆ, ಆ ಹರಿಕಥಾಮೃತ ಸಾರ ಗುರುಗಳ ಶರಣದಿಂದ ಬಳಿತು ಬೇಳುವೆ ಅಂದ್ರೆ, ಹರಿಕಥಾಮೃತ, ಹರಿಯ ಹರಿಯ ಒಂದು ಏನು ಕಥೆ ಏನಿದೆ ಅದು ಹರಿವಂಶ ಆಗ್ಬೋದು, ಭಾಗವತ ಆಗ್ಬೋದು, ಮಹಾಭಾರತ ಆಗ್ಬೋದು, ಭಗವದ್ಗೀತಾ ಆಗ್ಬೋದು, ವಿಷ್ಣು ಸಹಸ್ರನಾಮದ ಅರ್ಥಗಳಾಗ್ಬೋದು, ಯಾವುದನ್ನೇ ಆಗ್ಲಿ ಹರಿಕಥಾಮೃತಸಾರ ಭಗವ ಹರಿಕಥಾಮೃತಸಾರ ಚರಣದಿಂದ ಪಳಿತು ಪೇಳುವೆ ಭಗವದ್ಭಕ್ತ ಗುರುಗಳ ಚರಣದಿಂದ. ಯಾವ ಗುರುಗಳು? ನಮ್ಮ ಮೂಲತಃ ಎಲ್ಲ ನಮ್ಮ ಗುರುಗಳಾದ ನಮ್ಮ ಜ್ಞಾನ ಸ್ವರೂಪರಾದಂತಹ ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳ ಇನ್ನೊಂದೆರಡು ಮಹಿಮೆಯನ್ನ ನಾನು ಹೇಳಿ ಮುಗಿಸ್ತೇನೆ. ಒಂದು ಕಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವಿತ ಕಾಲದಲ್ಲಿ, ಅಂದ್ರೆ ಪೂರ್ವಾಶ್ರಮದ ಜೀವಿತ ಕಾಲದಲ್ಲಿ ಅವರು ಮನೆಯಲ್ಲಿ ಕಳ್ತನ ಆಗತ್ತೆ. ಕಳ್ತನ ಆದಾಗ ಅವರು ಯೋಚನೆ ಮಾಡ್ತಾರೆ, ಎಲ್ಲ ಕಳ್ತನ ಆಗೋಯ್ತು, ಈಗ ನಾವು ನಮ್ಮ ಮನೆಗಳಲ್ಲಿ ಒಂದು ಚಿಕ್ಕದೊಂದು ಆ ಏನೋ ಒಂದು ಒಡವೆಯನ್ನ ತೆಗೆದು ಎಲ್ಲೋ ಇಟ್ಬಿಟ್ಟು ಸ್ನಾನಕ್ಕೆ ಹೋಗಿ ಅದು ಮರೆತ್ರೇನೆ ತುಂಬಾ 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 ವ್ಯಸನ ಪಡ್ತೇವೆ ಅಲ್ವಾ? ಆದ್ರೆ ರಾಯರು ವ್ಯಸನ ಪಟ್ರಂತೆ. ಆವಾಗ ಅವರ ಹೆಂಡತಿಯಾದ ಸರಸ್ವತಿ ಬಾಯರು ಕೇಳಿದ್ರಂತೆ, ಯಾಕೆ ವ್ಯಸನ ಪಡ್ತಾ ಇದ್ದೀರಾ, ಏನಾಯ್ತು? ಅವರು ಸರಸ್ವತಿ ಬಾಯರು ಕೇಳಿದ್ದು ಅನ್ಕೊಂಡಿದ್ದೇನಂದ್ರೆ, ನಮ್ಮ ಮನೇಲಿರೋ ಪದಾರ್ಥ ಕಳ್ತನ ಆಗೋಯ್ತು ಅಂತ ಅಳ್ತಿದ್ದಾರೆ ಅಂತ. ಅದೇ ರಾಯರು ಅದಕ್ಕೆ ಅಳ್ಳಿಲ್ವಂತೆ, ಕದ್ಕೊಂಡು ಹೋದ್ನಲ್ಲ ಕಳ್ಳ, ಅವನ್ಗೆಷ್ಟು ಕಷ್ಟ ಆಯ್ತು, ನಮ್ಮನೇಲಿರೋ ಪಾತ್ರೆ ಕದ್ಕೊಂಡು ಹೋದ್ನಲ್ಲ, ಅವ್ನ್ ನಂಗೆ ಸಿಕ್ಕಿದ್ರೆ ನಾನೇ ಏನಾದ್ರು ಕೊಡಿಸ್ತಿದ್ರೆ ಅಂತ ಹೇಳಿದ್ರು. ಅಂದ್ರೆ ರಾಯರ ಒಂದು ಚರಣ, ರಾಯರ ಒಂದು ಮನಸ್ಸೇನಂದ್ರೆ, ಯಾವ ಮನುಷ್ಯನಿಗೆ ಏನು ಇಲ್ಲ ಅದನ್ನ ದಾನವನ್ನ ಕೊಡುವಂತಹ ಮನಸ್ಸು ರಾಯರಿಗೆ ಉಂಟು. ಇವತ್ತಿಗೂ ಕೂಡ ನಾವು ಏನು ಮನೆ ಮಂತ್ರಾಕ್ಷ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಕ್ಷೆಯನ್ನ ತರ್ತೇವೆ. ಮಂತ್ರಾಕ್ಷೆಯನ್ನ ತಂದು ಅದನ್ನ ಮನೆಯಲ್ಲಿ ಒಂದು ಕೋಣೆ, ಮನೆಯಲ್ಲಿ ಒಂದು ಮೂಲೆಯಲ್ಲಿ ಒಂದು ಬಾ ಒಂದು ಬಾಕ್ಸಲ್ಲಿ ಒಂದು ಇದ್ರೊಳಗೆ ಹಾಕಿಟ್ರೆ ಅದರ ಪವರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ಅಂದ್ರೆ ರಾಯರ ಮಂತ್ರಾಕ್ಷತೆಗೆ ಆ ಒಂದು ಪವರ್ ಇದೆ. ಇನ್ನು ರಾಯರನ್ನ ಕುರಿತು ನಮಸ್ಕಾರ ಮಾಡಿದರೆ ಮತ್ತೆ ಅವರ ಅವರು ಯಾವ ತರ ಆ ಜನಗಳ ಮನಸ್ಸನ್ನು ತಿಳ್ಕೊಂತಾರೆ ಅನ್ನೋಕೆ, ಒಂದು ಕಾಲದಲ್ಲಿ ತುಂಗಾಭದ್ರ ತೀರದಲ್ಲಿ ಮೂರು ಜನ ಬ್ರಾಹ್ಮಣರು ಅಂದ್ರೆ ಪಂಡಿತರುತ್ತಮರು ಬಂದ್ರು. ಅವರು ಬಂದಿದ್ದು ಏನಂದ್ರೆ ರಾಯರನ್ನ ಪರೀಕ್ಷೆ ಮಾಡುವ ಉದ್ದೇಶದಿಂದಲೇ ಬಂದಿದ್ದು. ಆ ಪರೀಕ್ಷೆ ಮಾಡುವ ಉದ್ದೇಶದಿಂದ ಬಂದ್ರು. ತಾವು ಸ್ನಾನವನ್ನ ಮಾಡಬೇಕಾದ್ರೆ ಒಬ್ರೊಬ್ರು ಒಂದೊಂದು ಹೇಳಿದ್ರು, ನಾವು ಇವತ್ತು ರಾಯರ ಹತ್ರ ಏನೂ ಬೇಡ, ಹೇಳೋದು ಬೇಡ, ನಮ್ಗೆ ಇಂತಿಂಥ ಪದಾರ್ಥಗಳು ಇಷ್ಟ, ಅದನ್ನ ರಾಯರು ತಿಳ್ಕೊಂಡೆ ಹಾಕಿಸ್ತಾರ ನೋಡೋಣ ಅಂತ. ಏನೇನ್ ಪದಾರ್ಥ ಇಷ್ಟ? ಒಬ್ರಂದ್ರು ನನಗೆ ಕಡುಬಂದ್ರೆ ತುಂಬಾ ಇಷ್ಟ, ಇನ್ನೊಬ್ರಂದ್ರು ನಮ್ ಕಡಲೆಬೇಳೆ ಚಟ್ನಿ ಅಂದ್ರೆ ಇಷ್ಟ, ಮತ್ತೊಬ್ರಂದ್ರು ನಂಗೆ ಇನ್ನೊಂದು ಏನೋ ಪದಾರ್ಥ ಇಷ್ಟ. ರಾಯರು ಧ್ಯಾನದಲ್ಲಿ ತಮ್ಮ ಜಪವನ್ನ ಮಾಡ್ತಾ ಕೂತಿದ್ರು. ರಾಯರಿಗೆ ಇದು ಗೊತ್ತಾಯ್ತು. ಸರಿ, ಆ ಮೂರು ಜನ ಬ್ರಾಹ್ಮಣರು ತಮ್ಮ ನಿತ್ಯ ಆಹ್ನಿಕಗಳನ್ನೆಲ್ಲ ಮುಗಿಸ್ಕೊಂಡು ತುಂಗಾಭದ್ರ ನದಿ ತೀರದಿಂದ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡಿದ್ರು.
ರಾಯರಂದ್ರು, ಏನೋ ಬಹಳ ವಿಶೇಷವಾಗಿ ಬಂದಿದ್ದೀರಿ ಪಂಡಿತೋತ್ತಮರು, ಎಲ್ಲಿಂದ ಬಂದಿದ್ದೀರಿ, ಏನು, ಇಲ್ಲೇ ಇದ್ದು ಭೋಜನವನ್ನು ಪ್ರಸಾದ, ರಾಮದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿ ತಾವು ಹೋಗ್ಬೇಕು. ಸರಿ ಆಯ್ತು ಸ್ವಾಮಿ. ಸರಿ, ಪೂಜೆ ಎಲ್ಲ ಮುಗೀತು. ಸ್ವಾಮಿಗಳು ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ತೀರ್ಥ ಕೊಟ್ಟರು, ಗಂಧಾಕ್ಷತೆಯನ್ನು ಹಚ್ಕೊಂಡ್ರು ಅವರು ಪಂಡಿತರು. ಊಟಕ್ಕೆ ಕೂತರು. ಊಟಕ್ಕೆ ಕೂತಾಗ ಇವರು ಏನು ಅನ್ಕೊಂಡಿದ್ದರು ಅದೇ ಪದಾರ್ಥಗಳು ಬರಕ್ ಶುರುವಾಯಿತು. ಆಗ ಪಂಡಿತರು ಯೋಚನೆ ಮಾಡಿದ್ರಂತೆ, ನಾವು ರಾಯರ ಮುಂದೆ ಬಂದು ಏನೂ ಹೇಳಲಿಲ್ಲ, ರಾಯರನ್ನ ಏನೂ ಕೇಳಲಿಲ್ಲ, ಆದರೆ ನಮ್ಮ ಮನಸ್ಸಿನಲ್ಲಿದ್ದಂತಹ ಪದಾರ್ಥಗಳು ಇಲ್ಲಿ ಬಂದಿದೆ ಅಂದ್ರೆ ಮಹಾಮಹಿಮೋಪೇತರು, ಇಂಥ ಮಹಾಮಹಿಮೋಪೇತರನ್ನ ನಾವು ಪರೀಕ್ಷೆ ಮಾಡಿಕ್ ಬಂದಿದ್ದು ದೊಡ್ಡ ತಪ್ಪು ಅಂತೇಳಿ ರಾಯರ ಪಾದಕ್ಕೆ ಬಿದ್ದು ಕಣ್ಣಿಗೆ ಹೊತ್ಕೊಂಡ್ರು. ಅವಾಗ ರಾಯರಂದ್ರಂತೆ, ನೀವು ಆಸೆ ಪಟ್ಟಿದ್ದು ಕಾಮನೆಗಳು ತಪ್ಪಲ್ಲ, ಆಸೆ ಪಟ್ಟ ಕಾಮನೆಗಳು ತಪ್ಪಲ್ಲ, ಆ ಕಾಮನೆಗಳನ್ನ ನಾನು ಪೂರೈಸಕ್ ಬಂದು ನಾನು ಪ್ರಯತ್ನ ಪಟ್ಟೆ, ನಿಮ್ಮ ಆಸೆ ಎಷ್ಟೇ ಇರ್ಬೋದು, ನನ್ನ ಕೈಯಲ್ಲಾದದ್ದು ಮಾತ್ರ ನಾನು ಪೂರೈಸ್ತೀನಿ. ಅಂದ್ರೆ ಇವಾಗ ನಮಗೆ ಮನೆ ಇಲ್ಲ, ದುಡ್ಡಿಲ್ಲ, ಕಾಸಿಲ್ಲ ಅಂದಾಗ ರಾಯರನ್ನ ಕೇಳಬಾರ್ದು. ಸ್ವಾಮಿ ನಮ್ಗೆ ನೀವೇ ದಿಕ್ಕು ನೀವೇ ಗತಿ ಅಂದ್ರೆ ಅವ್ರು ನಮ್ಗೆ ಏನ್ ಬೇಕೋ ಅದು ಕೊಡ್ತಾರೆ. ನಮ್ಮ ಹತ್ರ ಹತ್ತು ಮನೆ ಇದೆ, ಆಯ್ತಾ, ಲಕ್ಷಾಂತರ ರೂಪಾಯಿ ದುಡ್ಡಿದೆ, ಆಮೇಲೆ ಒಳ್ಳೆ ಮಕ್ಕಳು ಸಂತತಿ ಇದೆ, ಹೋಗ್ಬಿಟ್ಟು ತಿರ್ಗಾ ಇನ್ನೊಂದು ಮಗು ಕೊಡು ಸ್ವಾಮಿ, ಇನ್ನೊಂದು ಸ್ವಲ್ಪ ದುಡ್ಡು ಕೊಡು ರಾಯರಂತಾರೆ. ಕೊಟ್ಟಿರೋದನ್ನ ಉಳಿಸ್ಕೊ ಅಂತಾರೆ. ಯಾಕೆಂದ್ರೆ ಅವ್ರ ಮುಂದೆ ಗೊತ್ತಾಗುತ್ತೆ, ಮುಂದೆ ಅವ್ರಿಗೆ ಗೊತ್ತಿರುತ್ತೆ ಇವ್ರಿಗೆ ಕಳ್ಕೊಂತಾನೆ ಅವಾಗ ಬರ್ತಾನೆ ಅನ್ನೋ ಉದ್ದೇಶ. ಅದಕ್ಕೆ ಕೊಟ್ಟಿರೋದನ್ನ ಉಳಿಸ್ಕೊ ಅಂತ. ಅದು ರಾಯರು ಹೆಂಗ್ ತೋರಿಸ್ತಾರೆ? ಸ್ವಪ್ನಗಳಲ್ಲಿ ತೋರಿಸ್ತಾರೆ. ಆದ್ರೂ ಕೂಡ ನಾವು ಎಚ್ಚೆತ್ಕೊಳ್ಳಲ್ಲ. ಅಂತಹ ರಾಯರ ಮಹಿಮೋಪೇತರಾದಂತಹ ರಾಯರು ಅವ್ರು ಏನು ಅಂದ್ರೆ, ನಾವು ಒಂದು ಶ್ಲೋಕವನ್ನು ಹೇಳ್ತೀವಿ, ಏಯ್ಟ್ ಟು ಏಯ್ಟಿ, ಎಂಟರಿಂದ ಎಂಬತ್ತು ವರ್ಷದ ಮುದುಕರವರೆಗೂ ಒಂದು ಶ್ಲೋಕ ಹೇಳ್ತಾರೆ. ಯಾವುದು? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಪೂಜ್ಯಾಯರು, ಪೂಜ್ಯರು. ಏನಕ್ಕೆ ಪೂಜ್ಯರು ಅಂದ್ರೆ ತಂದೆ ತಾಯಿಯ ಸ್ಥಾನದಲ್ಲಿರೋರೆಲ್ಲರೂ ಪೂಜ್ಯರೇ. ಅಂತ ಎಲ್ಲರಿಗೂ ತಂದೆಯ ಸ್ಥಾನ ತಾಯಿಯ ಸ್ಥಾನ ದೇವರು ಬಿಟ್ಟರೆ ದೇವರ ನಂತರದಲ್ಲಿ ಬಂದವರು ರಾಯರು. ಅಂತಹ ಪೂಜ್ಯರು. ರಾಘವೇಂದ್ರಾಯ, ರಾಗ ಅಂದ್ರೆ ರಾಘವೇಂದ್ರಾಯ ಅಂದ್ರೆ ನಮ್ಮ ಪಾಪಗಳನ್ನ ಕಟ್ಟು ಮಾಡುವಂಥವ್ರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ. ಅವರು ಏನಂದ್ರೆ ಅವ್ರ ಜೀವಿತದಲ್ಲಿ ಒಂದನ್ನು ಸುಳ್ಳು ಹೇಳಿಲ್ಲ, ಸತ್ಯವನ್ನೇ ಹೇಳಿ ಬದುಕಿದವರು. ಧರ್ಮ, ಧರ್ಮವನ್ನು ಬಿಟ್ಟಿಲ್ಲ. ಧರ್ಮವನ್ನು ಬಿಟ್ಟಿಲ್ಲ ಅಂದ್ರೆ ಏನು? ಏನು ಧರ್ಮದಲ್ಲಿ ಅವರು ನಡಿಬೇಕು ಅದನ್ನೇ ನಡೆಸಿಕೊಂಡು ಬಂದವರು. ನಿಮ್ಗೆ ಅವಲ್ಲೇ ಹೇಳಿದೆ, ಅವರು ಎಂಟು ಇಡೀ ಅಕ್ಕಿಯನ್ನ ತಂದು ಜೀ ಅವತ್ತಿನ ದಿವಸ ಜೀವನ ಮಾಡಿ ಅಷ್ಟೇ. ಮಾರನೇ ದಿನ ಅಕ್ಕಿ ಇಲ್ಲ ಅಂದ್ರೆ ಇಲ್ಲ, ತಿರ್ಗಾ ಎಲ್ಲಾರು ಹೋಗಿ ಯಾರು ಅಕ್ಕಿ ಕೊಡ್ತೀವಿ ಅಂದ್ರೆ ಎಂಟು ಇಡೀ ಅಷ್ಟೇ ತಗೊಂಡ್ಬರ್ತಾ ಇದ್ರು. ಎಂಟು ಇಡೀ ಅಂದ್ರೆ ಒಂದ್ ಇಡಿಗೆ ನಾಲ್ಕು ತುತ್ತು, ಎಂಟು ನಾಲ್ಕು ಮೂವತ್ತೆರಡು ತುತ್ತು. ಮೂವತ್ತೆರಡು ತುತ್ತಿನಲ್ಲಿ ರಾಯರು ತಮ್ಮ ಜೀವನವನ್ನ, ಅಂದಿನ ಜೀವನವನ್ನು ನಡೆಸ್ಕೊಂತಿದ್ರು. ಇದೇನು ಒಬ್ಬ ಬ್ರಾಹ್ಮಣನಿಗೆ ಊಟ ಹಾಕಿ ತನ್ನ ಹೆಂಡತಿ ಮಕ್ಕಳಿಗೂ ತಾವು ಎಲ್ಲರೂ ಸೇರಿಸಿ ಮಾಡ್ತಿದ್ರು. ಅಂತಹ ಧರ್ಮವನ್ನ ಏನ್ ಮಾಡಿದ್ರು? ರಥಾಯಚ. ರಥ ಅಂದ್ರೆ ಯಾರು? ಸೂರ್ಯದೇವ. ಅಂತಹ ಸೂರ್ಯದೇವನ ರಥದಲ್ಲಿ ಈ ಸತ್ಯಧರ್ಮ ರಥ ಸತ್ಯಧರ್ಮಗಳನ್ನ ಇಟ್ಟು ಎಳೆದವರು ನಮ್ಮ ರಾಯರು. ಭಜತಾಂ ಕಲ್ಪವೃಕ್ಷಾಯ. ಭಜತಾಂ ಅಂದ್ರೆ ನಾವು ಭಜನೆಯನ್ನ ಮಾಡ್ತೇವೆ ಕೂತ್ಕೊಂಡು. ಭಜನೆ ಮಾಡಿದ ತಕ್ಷಣಕ್ಕೆ ರಾಯರು ಒಲಿತಾರೆ ಅಂತಲ್ಲ. ಭಜನೆ ಮಾಡೋದು ಹೆಂಗೆ ಅಂದ್ರೆ ಅಂತರಂಗದಲ್ಲಿ ಅವ್ರನ್ನ ಭಜನೆ ಮಾಡ್ಬೇಕು. ಮುಂದೆ ರಾಯರ ಮುಂದೆ ಕೂತ್ಕೊಂಡು ರಾಘವೇಂದ್ರ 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 ಅಂತ ಚಪ್ಪಾಳೆ ಹೊಡೆದ್ರೆ ಬರೋದಿಲ್ಲ. ಅಂತರಂಗದಲ್ಲಿರ್ತಕ್ಕಂತಹ ಮನಸ್ಸಿನಲ್ಲಿ ಅವರನ್ನ ತಂದ್ಕೊಂಡು ನೀವು ಕಣ್ಣು ಮುಚ್ಚಿ ಅವರ ರಾಘವೇಂದ್ರ ರಾಘವೇಂದ್ರ ಅಂದಾಗ ಆ ಮನಸ್ಸಿನಲ್ಲಿ ಅವರ ಬೃಂದಾವನ ಬರ್ಬೇಕು. ಅಂತಹ ಭಜತಾಂ ಕಲ್ಪವೃಕ್ಷಾಯ. ಕಲ್ಪವೃಕ್ಷ ಅನ್ನೋದು ಒಂದು ಮರ. ಆ ಮರ ಏನಂದ್ರೆ ಬೇಡಿದ ಇಷ್ಟಾರ್ಥಗಳನ್ನ, ಬೇಡಿದ ಕೋರಿಕೆಗಳನ್ನ ಕೊಡತಕ್ಕಂಥದ್ದು. ನೀವು ಆ ಮರದ ಕೆಳಗಡೆ ಹೋಗಿ ನಮ್ಗೆ ದುಡ್ಡಿಲ್ಲ ಅಂದ ತಕ್ಷಣ ಬಟ್ ದುಡ್ಡು ಬರುತ್ತೆ. ಆ ಮರದ ಕೆಳಗಡೆ ಹೋಗಿ ನಮ್ಗೆ ಊಟ ಇಲ್ಲ ಅಂದ ತಕ್ಷಣ ಊಟ ಬರುತ್ತೆ. ಆ ಮರದ ಕೆಳಗಡೆ ಹೋಗಿ ನಮ್ಗೆ ದುಡ್ಡಿಲ್ಲ, ಇದು ಏನೋ ಸಂತಾನ ಬೇಕು, ಸಂತಾನ ಬರುತ್ತೆ. ಅದೇ ಮರದ ಕೆಳಗಡೆ ಹೋಗಿ ನಾವು ಸಾವು ಬೇಕು ಅಂದ್ರೆ ಸಾವು ಬರುತ್ತೆ. ಅಂತಹ ಕಲ್ಪವೃಕ್ಷ, ಅಂತಹ ಕಲ್ಪವೃಕ್ಷಕ್ಕೆ ರಾಯರನ್ನ ಹೋಲಿಸಿದ್ದಾರೆ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಯಾರನ್ನ ಕಾಮಧೇನುವೇ ಅಂದ್ರೆ ಕಾಮಧೇನು ಅನ್ನೋ ಹಸು. ಆ ಹಸು ಏನು, ಅದು ಕೂಡ ಧರ್ಮದಲ್ಲೇ ನಡೆದಿದ್ದು, ಸುಳ್ಳನ್ನೇ ಹೇಳಲಿಲ್ಲ. ಆ ಏನು ತಾನು ಬಂದು ತಾ ಹುಲಿಗೆ ಹಸು ಹಾಲು ಕೊಡಕ್ ಹೋಗಿ ತನ್ನ ಜೀವನವನ್ನು ಹೆಂಗೆ ಕಳ್ಕೊಂತೋ ಅದೇ ನಿಟ್ಟಿನಲ್ಲಿ ರಾಯರು ತಮ್ಮ ಒಂದು ಜೀವನದಲ್ಲಿ ತಮ್ಮ ಒಂದು ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡ್ರು ಕೂಡ, ಯಾರು ಎಲ್ಲವನ್ನ ಕಳ್ಕೊಂಡು ಸನ್ಯಾಸಾಶ್ರಮ ತಗೊಂಡ್ರು ಕೂಡ ಇವತ್ತಿಗೂ ಕೂಡ ಎಲ್ಲ ಭಕ್ತ ಮಹಾಶಯರಿಗೆ ಒಂದು ಆರಾಧನೆಯ ಸಲುವಾಗಿ ಒಂದು ಕಾಣಿಕೆಯನ್ನ ಒಂದು ಆಪರ್ಚುನಿಟಿ ಕೊಟ್ಟರು. ಏನು ಅದೇನಂದ್ರೆ ಅನ್ನದಾನ ಸೇವಾ. ಇವತ್ತು ನಾವು ಮನೆಗಳಲ್ಲಿ ಒಂದು ಅನ್ನದಾನ ಮಾಡಿಸ್ಬೇಕು ಅಂದ್ರೆ ಎಷ್ಟೋ ಖರ್ಚಾಗುತ್ತೆ, ಸಾಯಿ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಅಂತ ಅನ್ನದಾನ ಸೇವೆಯನ್ನ ಕೇವಲ ಮೂರು ಕೇವಲ ಕಮ್ಮಿ ಅವರ ಶತಾಶಕ್ತಾನುಸಾರ ರೂಪದಲ್ಲಿ ಈ ಅನ್ನದಾನ ಸೇವೆಯನ್ನು ಮಾಡಿಸಿ ಎಲ್ಲರೂ ಪುಣ್ಯವನ್ನು ಗಳಿಸಿಕೊಳ್ಳುವಂತಹ ಪರ್ವಕಾಲ. ಅಂತಹ ಪರ್ವಕಾಲವೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಅಂತಹ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಎಲ್ಲ ಎಲ್ಲ ಮಠಗಳಲ್ಲೂ ಮಾಡ್ತಾರೆ. ಅದು ಮಠ ಮಠಗಳಲ್ಲೆಲ್ಲ, ಎಲ್ಲ ಊರುಗಳಲ್ಲಿ ಮನೆ ಮನೆಗಳಲ್ಲಿ ಮಾಡಬೇಕಾದಂತಹ ಹಬ್ಬ. ಅಂತಹ ಹಬ್ಬವನ್ನ ಎಲ್ಲ ಜನರು ಮಾಡಿದ್ದಾರೆ. ಎಲ್ಲ ಜನತೆಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಎಲ್ಲ ರೋಗಗಳ ಪೀಡೆಗಳನ್ನ ಪ ಪರಿಹಾರ ಮಾಡಿ ಈ ಜಗತ್ತಿನಲ್ಲಿ ಎಲ್ಲರನ್ನೂ ಸಂತೋಷವಾಗಿಡ್ಲಿ ಅಂತ ರಾಯರ ಅಂತರ್ಯಾಮಿ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿಯ ಮೂಲ ರಾಮಚಂದ್ರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಶ್ರೀಕೃಷ್ಣ ಪ್ರದೀಪಾಚಾರ್ಯ.